ಎಲ್ಲ ಆತ್ಮೀಯ ವೀಕ್ಷಕ ಮಿತ್ರರಿಗೆ ಹಾಗೂ ನನ್ನ ಪ್ರೀತಿಯ S S L C ವಿದ್ಯಾರ್ಥಿಗಳಿಗೆ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಮಾಡಿಕೊಳ್ತಾ, ಇವತ್ತಿನ ದಿನ ನಾವು S S L C ಸಮಾಜ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯವಾಗಿದ್ದಿರ್ತಕ್ಕಂತಹ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅನ್ನುವ ಅಧ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ L B A ಪ್ರಶ್ನೆ ಪತ್ರಿಕೆಗಳನ್ನು ಚರ್ಚೆ ಮಾಡೋಣ. ಈ ಪ್ರಶ್ನೆಗಳು S S L C ವಿದ್ಯಾರ್ಥಿಗಳಿಗೆ ಹಾಗೂ ಟಿ ಇ ಟಿ ತಯಾರಿ ಮಾಡ್ತಕ್ಕಂತಹ ಆತ್ಮೀಯ ಗುರು ಬಳಗದವರಿಗೆ ಹಾಗೂ G P S T R ಹಾಗೂ P S T R, H S T R ಹಾಗೂ kset ಮತ್ತು ಪಿ ಯು ಕಾಲೇಜಿಗೆ ರೆಡಿ ಆಗ್ತಕ್ಕಂತಹ ಎಲ್ಲ ಆಕಾಂಕ್ಷಿ ಅಭ್ಯರ್ಥಿಗಳಿಗೂ ಕೂಡ ಅತ್ಯಂತ ಉಪಯುಕ್ತವಾಗಿದ್ದಿರ್ತಕ್ಕಂತಹ ಪ್ರಶ್ನೆಗಳು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಪ್ರಶ್ನೆ ಈ ರೀತಿಯಾಗಿದೆ. ಮೊದಲ ಆಂಗ್ಲೋ ಮರಾಠ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅನ್ನುವ ಪ್ರಶ್ನೆಯನ್ನು ನಾವು ನೋಡ್ತೇವೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅನ್ನುವ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಾಲ್ಬಾಯಿ ಒಪ್ಪಂದದೊಂದಿಗೆ ಇದು ಕೊನೆಗೊಂಡಿತು ಅನ್ನೋದು ಸರಿಯಾಗಿದ್ದಿರತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವನು ಅಂಥೇಳಿ ಅದ. ಅದಕ್ಕೆ ಸರಿಯಾದ ಉತ್ತರ ಲಾರ್ಡ್ ವೆಲ್ಲಸ್ಲಿ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ಸಂಸ್ಥಾನ ಯಾವುದು ಅಂಥೇಳಿ ನಾವು ನೋಡ್ತೀವಿ. ಸಹಾಯಕ ಸೈನ್ಯ ಪದ್ಧತಿಗೆ ಅಂದರೆ ಲಾರ್ಡ್ ಡಾಲ್ ಹೌಸಿಯು ಜಾರಿಗೆ ತಂದಿರತಕ್ಕಂತಹ ಸಹಾಯಕ ಸೈನ್ಯ ಪದ್ಧತಿಗೆ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಸಹಿ ಹಾಕಿದ ಯಾವ ಸಂಸ್ಥಾನ ಅಂಥೇಳಿ ನಾವು ನೋಡೋದಾದರೆ ಅದಕ್ಕೆ ಸರಿಯಾದ ಉತ್ತರ ಹೈದರಾಬಾದ್ ಸಂಸ್ಥಾನ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಬ್ರಿಟಿಷರು ಸತಾರದಲ್ಲಿ ಪ್ರತಿಷ್ಠಾಪಿಸಿದ ಸಾಂಪ್ರದಾಯಿಕ ಮುಖಂಡ ಅಂಥೇಳಿ, ಅಂದರೆ ಸಾವಿರದ ಏಳ್ನೂರ ಹದಿನೇಳರಿಂದ ಸಾವಿರದ ಏಳ್ನೂರ ಹದಿನೆಂಟರ ಅವಧಿಯಲ್ಲಿ ನಡೆದಿರ್ತಕ್ಕಂತಹ ಹದಿನೇಳುನೂರ ಹದಿನೇಳರಿಂದ ಹದಿನೇಳುನೂರ ಹದಿನೆಂಟರ ಸಾರಿ ಹದಿನೆಂಟುನೂರ ಹದಿನೇಳರಿಂದ ಹದಿನೆಂಟುನೂರ ಹದಿನೆಂಟರವರೆಗೆ ಅವಧಿಯಲ್ಲಿ ನಡೆದಿರ್ತಕ್ಕಂತಹ ಈ ಮೂರನೇ ಆಂಗ್ಲೋ ಮರಾಠ ಯುದ್ಧದ ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಬ್ರಿಟಿಷರು ಸತಾರದಲ್ಲಿ ಪ್ರತಿಷ್ಠಾಪಿತ ಸಾಂಪ್ರದಾಯಿಕ ಮುಖಂಡ ಯಾರ ಅಂಥೇಳಿ ನಾವು ನೋಡೋದಾದರೆ ಅದು ಸರಿಯಾದ ಉತ್ತರ ಪ್ರತಾಪಸಿಂಹ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದ ವ್ಯಕ್ತಿ ಅಂಥೇಳಿ ನಾವು ನೋಡ್ತೇವೆ. ಲಾರ್ಡ್ ಡಾಲ್ ಹೌಸಿ ಅನ್ನೋದು ಸರಿಯಾದ ಉತ್ತರ ಅಂಥೇಳಿ. ಲಾರ್ಡ್ ಡಾಲ್ ಹೌಸಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವ ನೀತಿಯನ್ನು ಜಾರಿಗೆ ತಂದರು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡ ಅಂದರೆ ಯಾವ ಬ್ರಿಟಿಷ್ ವ್ಯಕ್ತಿ ಪಂಜಾಬನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸಿಕೊಂಡ್ರು ಅಂಥೇಳಿ ನಾವು ನೋಡ್ತೀವಿ. ಅದು ಸರಿಯಾದ ಉತ್ತರ ಯಾವುದು ಅಂತಂದರೆ ಸೇಮ್ ಆಗಿದ್ದಿರ್ತಕ್ಕಂಥದ್ದು ಲಾರ್ಡ್ ಡಾಲ್ ಹೌಸಿ ಅನ್ನುವುದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಎರಡನೇ ಆಂಗ್ಲೋ ಮರಾಠ ಯುದ್ಧವು ಈ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅನ್ನೋದಾದರೆ ಅದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದರೆ ಬೆಸ್ಸಿನ್ ಒಪ್ಪಂದದೊಂದಿಗೆ ಎರಡನೇ ಆಂಗ್ಲೋ ಮರಾಠ ಯುದ್ಧವು ಕೊನೆಗೊಂಡಿತು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಸೀಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು ಅಂಥೇಳಿ ಕೇಳಿರ್ತಕ್ಕಂಥದ್ದು. ಸೀಖರನ್ನು ಸಂಘಟಿಸುವಲ್ಲಿ ಯಶಸ್ವಿಯಾದವನು ಯಾರು ಅಂಥೇಳಿ ನೋಡಿದಾಗ ನಾವು ಅದಕ್ಕೆ ಸರಿಯಾದ ಉತ್ತರ ರಣಜಿತ್ ಸಿಂಗ್ ಅಂಥೇಳಿ ನಾವು ನೋಡ್ತೀವಿ. ಸರಿಯಾದ ಉತ್ತರ ರಣಜಿತ್ ಸಿಂಗ್ ಅಂಥೇಳಿ ನಾವು ನೋಡ್ತೀವಿ. ರಣಜಿತ್ ಸಿಂಗ್ ಇದಕ್ಕೆ ಸರಿಯಾದ ಉತ್ತರ ಅಂಥೇಳಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದ್ದಿರ್ತಕ್ಕಂಥದ್ದು, ಸಹಾಯಕ ಸೈನ್ಯ ಪದ್ಧತಿ ಎಂದರೇನು ಅಂಥೇಳಿ. ಅಂದರೆ ಸಹಾಯಕ ಸೈನ್ಯ ಪದ್ಧತಿ ಅಂದರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜ್ಯಗಳ ನಡುವಿನ ಒಂದು ಒಪ್ಪಂದವನ್ನೇ ನಾವು ಸಹಾಯಕ ಸೈನ್ಯ ಪದ್ಧತಿ ಅಂತ ಕರಿತೀವಿ. ಯಾರ್ಯಾರು ಅಂತಂದರೆ ಒಬ್ಬರು British East India Company British East India Company ಮತ್ತು ಭಾರತೀಯ ರಾಜ್ಯಗಳು ಭಾರತೀಯ ಈ ರಾಜ್ಯಗಳ ನಡುವಿನ ಭಾರತೀಯ ರಾಜ್ಯಗಳ ನಡುವಿನ ಒಪ್ಪಂದವನ್ನು ನಾವೇನಂತ ಕರಿತೀವಿ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿ ಅಂಥೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ವೆಲ್ಲೆಸ್ಲಿಯು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟನ್ನಿಗೆ ಹಿಂದಿರುಗಲು ಕಾರಣವೇನು ಅಂಥೇಳಿ ನಾವು ನೋಡೋದಾದರೆ ಈ ಲಾರ್ಡ್ ವೆಲ್ಲೆಸ್ಲಿಯ ಯುದ್ಧಪ್ರಿಯ ನೀತಿ ಏನಾಯಿತು ಅಂತಂದರೆ ಕಂಪ್ನಿಗೆ ಸಾಲದ ಹೊರೆಯನ್ನು ಹೆಚ್ಚು ಮಾಡ್ತದೆ. ಏನು ವೆಲ್ಲೆಸ್ಲಿಯ ಯುದ್ಧ ಪ್ರಿಯ ನೀತಿ ಏನಿತ್ತಲ್ಲ ಅದು ನಿರಂತರವಾಗಿ ಒಂದಿಲ್ಲ ಒಂದು ಯುದ್ಧದಲ್ಲಿ ತೊಡಗಿರ್ತಕ್ಕಂಥ ವೆಲ್ಲೆಸ್ಲಿ, ಆ ವೆಲ್ಲೆಸ್ಲಿ ನಿರಂತರವಾಗಿ ಯುದ್ಧ ಮಾಡಿದ ಪರಿಣಾಮವಾಗಿ ಆ ಯುದ್ಧದಿಂದ ಕಂಪನಿಯ ಬಳಿ ಇದ್ದಿರ್ತಕ್ಕಂತಹ ಹಣ ಮುಗಿದು ವಿಶೇಷವಾಗಿ ಕಂಪ್ನಿ ಏನಪ್ಪ ಅಂತಂದರೆ ಸಾಲಕ್ಕೆ ಒಳಗಾಗ್ತದೆ, ಸ್ವಾಲ್ ಸಾಲದ ಮೊರೆ ಹೋಗ್ತದೆ. ಹೀಗಾಗಿ ಸಾಲ ಹೆಚ್ಚಾಗಲಿಕ್ಕೆ ವೆಲ್ಲೆಸ್ಲಿ ಕಾರಣ ಅಂಥೇಳಿ ಅದು ಅಲ್ಲಿದ್ದಿರ್ತಕ್ಕಂಥ ಅಧಿಕಾರಿಗಳು ಅವನನ್ನು ಟೀಕೆ ಮಾಡಲಿಕ್ಕೆ ಒಳಗಾಗ್ತಾರೆ. ಹೀಗಾಗಿ ಅದರಿಂದ ಅವನು ತನ್ನ ಹುದ್ದೆಗೆ ರಾಜೀನಾಮೆ ನೀಡಿ ಏನಪ್ಪ ಅಂತಂದರೆ ಬ್ರಿಟನ್ಗೆ ಹಿಂದಿರುಗಿದನು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಮೂರನೇ ಸಾರಿ ಮೊದಲ ಹನ್ನೊಂದನೇ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಯಾವುದಾದರೂ ಒಂದು ಕಾರಣವನ್ನು ತಿಳಿಸ್ರಿ ಅಂಥೇಳಿ ನಾವು ನೋಡ್ತೀವಿ. ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಯಾವುದಾದ್ರೂ ಒಂದು ಕಾರಣವನ್ನು ತಿಳಿಸ್ರಿ ಅಂಥೇಳಿ ನೋಡಿದಾಗ ಅದಕ್ಕೆ ಸರಿಯಾದ ಉತ್ತರ ಪೇಶ್ವೆ ಪುನಃ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ಮಾಡಿದ್ದು ಅದಕ್ಕೆ ಸರಿಯಾದದ್ದು. ಪೇಶ್ವೆ ಇದ್ದವನು ಪೇಶ್ವೆ ಪೇಶ್ವೆ ಈ ಪುನಾದಲ್ಲಿದ್ದಿರ್ತಕ್ಕಂತಹ ಪುನಾದಲ್ಲಿರುವ ಪುನಾದಲ್ಲಿದ್ದಿರ್ತಕ್ಕಂತಹ ಏನು ಬ್ರಿಟಿಷ್ ರೆಸಿಡೆನ್ಸಿ ಇತ್ತಲ್ಲ, ಆ ಬ್ರಿಟಿಷ್ ರೆಸಿಡೆನ್ಸಿಯ ಮೇಲೆ ದಾಳಿ ಮಾಡಿದ್ದೇ ಏನಪ್ಪ ಅಂತಂದ್ರೆ ಅದಕ್ಕೊಂದು ಉದಾಹರಣೆ ಅಂಥೇಳಿ ನಾವು ಒಂದು ಕಾರಣ ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ತಲೆ ಎತ್ತಲಿಕ್ಕೆ ಕಾರಣವೇನು ಅಂಥೇಳಿ ನಾವು ನೋಡ್ತೀವಿ. ಸಾವಿರದ ಎಂಟುನೂರ ಅಂದರೆ ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಪಂಜಾಬ್ನಲ್ಲಿ ರಾಜಕೀಯ ಅರಾಜಕತೆ ಉಂಟಾಗಲಿಕ್ಕೆ ಕಾರಣ ಏನಾತಂದರೆ ರಂಜಿತ್ ಸಿಂಗನ ಮರಣ ಅಂಥೇಳಿ ನಾವು ನೋಡ್ತೀವಿ. ರಂಜಿತ್ ಸಿಂಗನ ಮರಣ ರಂಜಿತ್ ಸಿಂಗನ ಮರಣ ಅದಕ್ಕೆ ಕಾರಣ. ಮುಂದಿನ ಪ್ರಶ್ನೆ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆಯಾದವನು ಯಾರು? ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ನಂತರದಲ್ಲಿ ಪೇಶ್ವೆ ಆದವನು ಯಾರು ಅಂತಂಥೇಳಿ ನಾವು ನೋಡ್ತೀವಿ. ಅದು ನೋಡಿ, ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆ ಆಗಿದ್ದಿರ್ತಕ್ಕಂಥ ವ್ಯಕ್ತಿ ಎರಡನೇ ಮಾಧವರಾವ್ ಅಂಥೇಳಿ ನಾವು ನೋಡ್ತೀವಿ. ಎರಡನೇ ಮಾಧವರಾವ್ ಏನಪ್ಪ ಅಂತಂದರೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧದ ಬಳಿಕ ಪೇಶ್ವೆ ಆಗಿದ್ದಿರ್ತಕ್ಕಂಥ ವ್ಯಕ್ತಿ ಅಂತೆ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ.
ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರಿಗೆ ತಮ್ಮ ಸೈನ್ಯದ ನಿರ್ವಹಣೆ ಸುಲಭ ಆಯಿತು ಹೇಗೆ ಅನ್ನುವುದು ಪ್ರಶ್ನೆ. ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರ ಏನೊಂದು ತಮ್ಮ ಸೈನ್ಯದ ನಿರ್ವಹಣೆ ಇತ್ತಲ್ಲ, ಅದು ನಿರ್ವಹಣೆ ಮಾಡಲಿಕ್ಕೆ ಸುಲಭ ಆಯಿತು. ಹೇಗೆ ಅಂತಂದರೆ, ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಟ್ಟಿರ್ತಕ್ಕಂತಹ ರಾಜ್ಯ, ಆ ರಾಜ್ಯದ ದೊರೆ ಇದ್ದವನು ಬ್ರಿಟಿಷ್ ಸೈನ್ಯದ ವೇತನ, ನಿರ್ವಹಣೆ ವೆಚ್ಚ ನೋಡಿಕೊಳ್ಬೇಕಾಗಿತ್ತು. ಹೀಗಾಗಿ ಆ ಬ್ರಿಟಿಷ್ ಸೈನ್ಯದ ಎಲ್ಲ ಖರ್ಚು ವೆಚ್ಚಗಳನ್ನು ಸಂಬಂಧಪಟ್ಟ ರಾಜನು ನೋಡಿಕೊಳ್ಳುವುದರಿಂದ ಅದರ ಹೊರೆ ಬ್ರಿಟಿಷರ ಮೇಲೆ ಬೀಳದೇ ಇರುವುದರಿಂದ ಬ್ರಿಟಿಷರಿಗೆ ಏನಪ್ಪ ಅಂತಂದರೆ ಅವರ ಸೈನ್ಯವನ್ನು ನಿರ್ವಹಣೆ ಮಾಡಲಿಕ್ಕೆ ಅತ್ಯಂತ ಸುಲಭವಾಯಿತು ಅನ್ನೋದು ಸರಿಯಾದ ಉತ್ತರ. ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರ ಮೂರನೇ ಆಂಗ್ಲೋ ಮರಾಠ ಯುದ್ಧದ ನಂತರದಲ್ಲಿ ಮರಾಠರ ಪ್ರತಿರೋಧವನ್ನು ಬ್ರಿಟಿಷರು ಹೇಗೆ ನಿಗ್ರಹಿಸಿದರು ಅನ್ನೋದು ಏನಪ್ಪ ಅಂತಂದರೆ ಪ್ರಶ್ನೆ. ಮೂರನೇ ಆಂಗ್ಲೋ ಮರಾಠ ಯುದ್ಧ ಏನು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಮುಕ್ತಾಯವಾಯಿತು. ಆವಾಗ ಆ ಮರಾಠರನ್ನು ಬ್ರಿಟಿಷರು ಹೇಗೆ ನಿಗ್ರಹಿಸಿದರು, ಅವರನ್ನು ಹೇಗೆ ಮುಂದೆ ಅವರ ವಿರುದ್ಧವಾಗಿ ದಾಳಿ ಮಾಡದ ರೀತಿಯಲ್ಲಿ ಕಟ್ಟಾಕಿದರು ಅಂತಂದರೆ, ಪೇಶ್ವೆ ಸ್ಥಾನವನ್ನೇ ರದ್ದು ಮಾಡಿ ಈ ಶಿವಾಜಿ ವಂಶಸ್ಥನಾಗಿದ್ದಿರ್ತಕ್ಕಂಥ ಪ್ರತಾಪ ಸಿಂಹನನ್ನು ಏನು ಮಾಡ್ತಾರೆ ಅಂತಂದರೆ, ಶಿವಾಜಿ ವಂಶಸ್ಥನಾಗಿದ್ದಿರ್ತಕ್ಕಂತಹ ಪ್ರತಾಪ ಸಿಂಹನನ್ನು ಪ್ರತಾಪ ಸಿಂಹನನ್ನು ಹೆಸರಿಗೆ ಮಾತ್ರ ಏನಪ್ಪ ಅಂತಂದರೆ ಒಂದು ಸಣ್ಣ ರಾಜ್ಯವಾಗಿದ್ದಿರ್ತಕ್ಕಂತಹ ಸತಾರದಲ್ಲಿ ಅವನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಸತಾರದಲ್ಲಿ ನೀನು ಇನ್ನು ಮುಂದೆ ಮರಾಠ ಮನೆತನದ ಮುಖಂಡ, ಮರಾಠ ಸಾಮ್ರಾಜ್ಯದ ರಾಜ್ಯದ ನೀನೇ ದೊರೆ ಅಂಥೇಳಿ ಆತನನ್ನು ಪ್ರತಿಷ್ಠಾಪಿಸಿ ಈ ಮರಾಠರ ಸಾಂಪ್ರದಾಯಿಕ ಮುಖಂಡನಾಗಿಸುವುದರ ಮೂಲಕ ಮರಾಠರ ವಿರೋಧವನ್ನು ಏನಪ್ಪ ಅಂತಂದರೆ ತಡೆಗಟ್ಟಿದರು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಬ್ರಿಟಿಷರು ಭಾರತದಲ್ಲಿ ತಮ್ಮ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅನುಸರಿಸಿದ ನೀತಿಗಳಾವುವು ಅಂಥೇಳಿ. ಬ್ರಿಟಿಷರು ಭಾರತದಲ್ಲಿ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕಾದ್ರೆ ಪ್ರಮುಖವಾಗಿ ಅವರು ಅನುಸರಿಸಿದ್ದಿರ್ತಕ್ಕಂಥ ನೀತಿ ಯಾವುವು ಅಂಥೇಳಿ ನೋಡಿದಾಗ, ಒಂದನೇದು, ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣಾ ನೀತಿಯ ಸಂದರ್ಭದಲ್ಲಿ ಅವರು ಭಾರತೀಯ ರಾಜರ ಮೇಲೆ ಯುದ್ಧ ಮಾಡಿದ್ದು ಒಂದು ಏನಪ್ಪ ಅಂತಂದರೆ ನೀತಿ. ಆದರೆ ಇನ್ನೊಂದು, ಯಾವ ಬ್ರಿಟಿಷ್ ರಾಜ್ಯ ಯಾವ ಬ್ರಿಟಿಷ್ ಯಾವ ಭಾರತೀಯ ರಾಜನು ಬ್ರಿಟಿಷರ ಕಡೆಯಿಂದ ಸೋತಿರ್ತಿದ್ದೋ ಸೋತಿರ್ತಕ್ಕಂತಹ ರಾಜನ ಮೇಲೆ ಈ ಸಹಾಯಕ ಸೈನ್ಯ ಪದ್ಧತಿಯನ್ನು ಹೇರುವುದರ ಮುಖಾಂತರ ಆ ರಾಜನನ್ನು ತನ್ನ ಹತೋಟಿಯಲ್ಲಿ ಇಟ್ಕೊಳ್ತಕ್ಕಂಥದ್ದು ಕೆಲಸ ಮಾಡ್ತಾಯಿದ್ರು. ಒಂದನೇದು, ಈ ಮುಂಚಿತವಾಗಿ ಏನಪ್ಪ ಅಂತಂದರೆ ಭಾರತೀಯ ರಾಜರ ಮೇಲೆ ದಾಳಿ ಮಾಡೋದ್ರ ಮುಖಾಂತರ, ಯುದ್ಧ ಮಾಡೋದ್ರ ಮುಖಾಂತರ ಅವರನ್ನು ತನ್ನ ಹತೋಟಿಗೆ ತೆಗೆದುಕೊಳ್ತಕ್ಕಂಥದ್ದು. ಹತೋಟಿಗೆ ತೆಗೆದುಕೊಂಡು ಏನಪ್ಪ ಅಂತಂದ್ರೆ ಸೋತರು ಅಂತಂದ್ರೆ ಅವರ ಬಳಿಯಿಂದ ಅನೇಕ ಏನಪ್ಪ ಅಂತಂದರೆ ದಂಡದ ರೂಪದಲ್ಲಿ ಹಣವನ್ನು ವಸೂಲಿ ಮಾಡೋದನ್ನು ನಾವು ಕಾಣ್ತೀವಿ. ಉದಾಹರಣೆಗಾಗಿ ಪ್ಲಾಸಿ ಕದನ ಆಗಿರ್ಬೋದು, ಅನಂತರ ಬಕ್ಸಾರ್ ಕದನದಲ್ಲಿ ಅನೇಕ ಭಾರತೀಯ ರಾಜರಿಂದ ಹಣವನ್ನು ದೋಚಿದ್ದಿರ್ತಕ್ಕಂಥದ್ದು. ಅದಾದ ತರುವಾಯ ಸಹಾಯಕ ಸೈನ್ಯ ಪದ್ಧತಿಗೆ ಸಂಬಂಧಪಟ್ಟ ಹಾಗೆ ಸಾವಿರದ ಏಳ್ನೂರ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲಸ್ಲಿ ಏನಪ್ಪ ಅಂತಂದ್ರೆ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತರ್ತಾನೆ. ಸಹಾಯಕ ಸೈನ್ಯ ಪದ್ಧತಿಯಂತೆ ಅವ ಏನು ಮಾಡ್ತಾನೆ ಅಂತಂದರೆ ಭಾರತೀಯ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದಿರ್ತಕ್ಕಂಥ ಸ್ವತಃ ಆ ರಾಜನೇ ಬ್ರಿಟಿಷ್ ಸೈನ್ಯವನ್ನು ತನ್ನ ರಾಜ್ಯದಲ್ಲಿ ಇಟ್ಟುಕೊಳ್ಳುವುದರಿಂದ ಆ ರಾಜನ ಎಲ್ಲ ಚಲನವಲನಗಳನ್ನು ಈ ಬ್ರಿಟಿಷರು ನೋಡಿಕೊಳ್ಳಿಕ್ಕೆ ಸಹಕಾರಿ ಆಗ್ತಿತ್ತು. ಮೂರನೇದು ಏನಪ್ಪ ಅಂತಂದ್ರೆ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಜಾರಿಗೆ ತರೋದ್ರ ಮುಖಾಂತರ ಭಾರತದಲ್ಲಿ ಆ ಸಂದರ್ಭದಲ್ಲಿ ಅನೇಕ ರಾಜರಿಗೆ ದತ್ ಮಕ್ಕ ಗಂಡು ಸಂತಾನ ಇಲ್ಲದೇ ಇರುವುದನ್ನು ಬ್ರಿಟಿಷರು ಗಮನಿಸಿದ ಪರಿಣಾಮವಾಗಿ ಮುಂದೆ ಬಂದಿರತಕ್ಕಂಥ ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನೆ ಅಂತಂದರೆ ಹದಿನೆಂಟುನೂರ ನಲವತ್ತೆಂಟರಾಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ತರೋದ್ರ ಮುಖಾಂತರ ಯಾವ ಯಾವ ಸಂಸ್ಥಾನಗಳನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಳ್ಳಬೇಕಾಗಿತ್ತು, ಈ ಒಂದು ಮುಖ್ಯವಾಗಿದ್ದ ತಂತ್ರವನ್ನು ಬಳಸಿಕೊಂಡು ತನ್ನ ಸಾಮ್ರಾಜ್ಯದಲ್ಲಿ ಸೇರ್ಪಡೆ ಮಾಡಿಕೊಂಡು ಬ್ರಿಟಿಷರ ಏನು ಸಾಮ್ರಾಜ್ಯ ಇತ್ತಲ್ಲ ಅದು ವಿಸ್ತರಣೆ ಆಗಲಿಕ್ಕೆ ಈ ಮೂರೂ ಅಂಶಗಳು ಕಾರಣ ಆದವು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳೇನು ಅಂಥೇಳಿ ನಾವು ನೋಡ್ತೀವಿ. ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳೇನು ಅಂಥೇಳಿ ನಾವು ನೋಡಿದಾಗ ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳು ಮೊದಲನೇದು ಮೊಘಲ್ ಚಕ್ರವರ್ತಿ ಮೊದಲು ಈ ಮುಂಚೆ ಬ್ರಿಟಿಷರಿಗೆ ನೀಡಿರ್ತಕ್ಕಂಥ ಕೋರ್ ಮತ್ತು ಅಲಹಾಬಾದ್ಗಳನ್ನು ಮರಾಠರಿಗೆ ಕೊಟ್ಟನು. ಇದು ಯಾವಾಗ ಕೊಟ್ಟಿದ್ದ ಅಂತಂದರೆ ಈ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಕದನ ಆಗುತ್ತಲ್ಲ, ಬಕ್ಸಾರ್ ಕದನದಲ್ಲಿ ಸೋತಾಗ ಆತ ಈ ಕೋರ್ ಮತ್ತು ಅಲಹಾಬಾದ್ಗಳನ್ನು ಬ್ರಿಟಿಷರಿಗೆ ಏನಪ್ಪ ಅಂತಂದ್ರೆ ಮೊಘಲ್ ಚಕ್ರವರ್ತಿ ಎರಡನೇ ಶಾ ಆಲಂ ಕೊಟ್ಟಿರ್ತಾನೆ ರೀ. ಈಗ ಬ್ರಿಟಿಷರ ಅಧೀನದಿಂದ ಮರಾಠರು ಏನು ಮಾಡ್ತಾರೆ ಅಂತಂದರೆ ಈ ಮೊಘಲ್ ಚಕ್ರವರ್ತಿಯನ್ನು ಬಿಡಿಸಿ ಏನಪ್ಪ ಅಂತಂದ್ರೆ ತಮ್ಮ ಅಧೀನಕ್ಕೆ ನಾವಿದ್ದೀವಿ, ನೀನು ಸ್ವತಂತ್ರವಾಗಿರು ಅಂತಕ್ಕಂತಹ ಅಭಯವನ್ನು ನೀಡಿದಾಗ ಅದರ ಪರಿಣಾಮವಾಗಿ ಅದರಿಂದ ಖುಷಿಯಾಗಿದ್ದಿರ್ತಕ್ಕಂತಹ, ಅದರಿಂದ ಸಂತೋಷಗೊಂಡಿರ್ತಕ್ಕಂತಹ ಮೊಘಲ್ ಚಕ್ರವರ್ತಿ ಬ್ರಿಟಿಷರಿಗೆ ಈ ಮುಂಚೆ ನೀಡಿರ್ತಕ್ಕಂತಹ ಎರಡು ಪ್ರಮುಖ ಪ್ರದೇಶಗಳು, ಒಂದು ಕೋರ್ ಮತ್ತು ಇನ್ನೊಂದು ಅಲಹಾಬಾದ್ಗಳನ್ನು ಈಗ ಬ್ರಿಟಿಷರ ಬಳಿಯಿಂದ ತೆಗೆದುಕೊಂಡು ಅದನ್ನು ಮರಾಠರಿಗೆ ಕೊಡ್ತಾರೆ. ಇದರಿಂದಾಗಿ ಬ್ರಿಟಿಷರು ಮರಾಠರನ್ನು ವಿರೋಧಿಸಲಿಕ್ಕೆ ಪ್ರಾರಂಭಿಸಿದರು ಅನ್ನೋದು. ಇನ್ನು ಮರಾಠ ಮತ್ತು ಬ್ರಿಟಿಷರ ಮಧ್ಯೆ ವೈರತ್ವ ಈ ಕೋರ್ ಮತ್ತು ಅಲಹಾಬಾದ್ ತೆಗೆದುಕೊಂಡ ಪರಿಣಾಮವಾಗಿ ವೈರತ್ವ ಉಂಟಾಗ್ತದೆ. ಮತ್ತು ಪೇಶ್ವೆ ಸ್ಥಾನಕ್ಕೆ ಏರ್ಪಟ್ಟ ಕಲಹ, ಪೇಶ್ವೆ ಸ್ಥಾನಕ್ಕೆ ಏರ್ಪಟ್ಟ ಕಲಹ ಅಂತ ನೋಡಿದಾಗ ಮಾಧವರಾವ್ ಮರಣವನ್ನು ಅಪ್ತಾರೆ. ಮರಣವನ್ನು ಅಪ್ಪಿದ ತರುವಾಯ ಅವರ ತಮ್ಮನಾಗಿದ್ದಿರ್ತಕ್ಕ ನಾರಾಯಣರಾವ್ ಏನಪ್ಪ ಅಂತಂದ್ರೆ ಪೇಶ್ವೆ ಸ್ಥಾನಕ್ಕೆ ಬಂದಿರ್ತಾನೆ. ಇದನ್ನು ಸಹಿಸದೆ ಆತನ ಚಿಕ್ಕಮ್ಮನಾಗಿದ್ದಿರ್ತಕ್ಕಂಥ ಈ ರಘೋಬ ಅಥವಾ ರಘುನಾಥರಾವ್ ಏನಪ್ಪ ಅಂತ ನಾರಾಯಣರಾವನ್ನ ಕೊಲೆಯನ್ನು ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾರಾಯಣರಾಯನ ಮಡದಿ ಗರ್ಭವತಿಯಾಗಿದ್ದಿರ್ತಾಳೆ. ಹೀಗಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡ್ತಾಳೆ. ಹೀಗಾಗಿ ಮರಾಠ ಏನು ಮುಖಂಡರಿದ್ದಾರಲ್ಲ ಅವರು ಈ ನಾರಾಯಣರಾವನ ಮಗನಿಗೆ ಪೇಶ್ವೆ ಸ್ಥಾನವನ್ನು ಕಟ್ಟಲಿಕ್ಕೆ ಮುಂದಾಗ್ತಾರೆ. ಇದರಿಂದ ಮನಸ್ತಾಪಗೊಂಡಿರ್ತಕ್ಕಂಥ ರಘೋಬ ಅಥವಾ ರಘುನಾಥರಾವ್ ಬ್ರಿಟಿಷರ ಸಹಾಯಕ್ಕೆ ಹೋಗ್ತಾನೆ. ಹೀಗಾಗಿ ಬ್ರಿಟಿಷರು ಇದೊಂದು ಅವಕಾಶ ಸಿಕ್ತು ಅಂಥೇಳಿ ಈ ಪೇಶ್ವೆ ಸ್ಥಾನಕ್ಕೆ ಎದ್ದಿರ್ತಕ್ಕಂತಹ ಕಲಹದಿಂದಾಗಿ ಬ್ರಿಟಿಷರು ಈ ಮರಾಠರ ಮಧ್ಯಸ್ಥಿಕೆ ಅಥವಾ ಮರಾಠರ ಮನೆತನ ತಲೆ ಹಾಕಲಿಕ್ಕೆ ಅವಕಾಶ ಸಿಗ್ತದೆ. ಹೀಗಾಗಿ ಏನಾಗ್ತದೆ ಅಂತಂದರೆ ಮೊದಲನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಬ್ರಿಟಿಷರು ಮಧ್ಯಪ್ರವೇಶ, ಬ್ರಿಟಿಷರು ಪ್ರವೇಶ ಆಗಿ ಬ್ರಿಟಿಷರಿಗೆ ಮತ್ತು ಮರಾಠರಿಗೆ ಯುದ್ಧ ಆಗ್ತದೆ. ಅದುವೇ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಆಗಿ ಪರಿಣಮಿಸ್ತದೆ ಅಂತೇಳಿ. ಮುಂದಿನ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳಾವುವು ಅಂಥೇಳಿ ನಾವು ನೋಡ್ತೀವಿ. ಮೂರನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣಗಳ್ಯಾವ ಅಂತೇಳಿ ನೋಡ್ರಿ. ಮರಾಠರ ಮನೆತನಗಳು ತಮ್ಮ ಘನತೆ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲಿಕ್ಕೆ ನಡೆಸಿದಿರ್ತಕ್ಕಂಥ ಪ್ರಯತ್ನಗಳು ಏನಾತಂದ್ರೆ, ಈ ಮುಂಚಿತವಾಗಿ ಏನಾಗಿದ್ದಿರ್ತದ, ಈ ವಿಶೇಷವಾಗಿ ಬ್ರಿಟಿಷರ ಅಧೀನಕ್ಕೆ ಮರಾಠರು ಹೋದಾಗ ಅದನ್ನು ಏನಪ್ಪ ಅಂತಂದ್ರೆ ತಾವು ಅದರಿಂದ ಉಳಿಬೇಕು ಅನ್ನೋ ಉದ್ದೇಶದಿಂದಾಗಿ ಮರಾಠರು ಇನ್ನಿಲ್ಲದ ಪ್ರಯತ್ನವನ್ನು ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಏನಾತಂದ್ರೆ ಈ ಮುಂಚಿತವಾಗಿದ್ದಿರ್ತಕ್ಕಂತಹ ಮರಾಠ ವಿಶೇಷವಾಗಿ ದಕ್ಷಿಣದ ನಮ್ಮ ಮೈಸೂರಿನ ಭಾಗದಿಂದ ಹಿಡ್ಕೊಂಡು ಪಂಜಾಬಿನವರೆಗೂ ಏನಪ್ಪ ಅಂತಂದ್ರೆ ಮರಾಠ ಮನೆತನ ತನ್ನ ಘನತೆಯನ್ನು, ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿರ್ತದೆ. ಈ ಮಧ್ಯೆ ಏನಾಗಿದ್ದಿರ್ತದೆ ಅಂತಂದರೆ ಈ ಪೇಶ್ವೆ ಸ್ಥಾನದ ಕಲಹ ಹಾಗೂ ಮರಾಠರ ಮಧ್ಯೆ ಇದ್ದಿರ್ತಕ್ಕಂಥ ಮನೆತನಗಳ ಮಧ್ಯೆ ಇದ್ದಿರ್ತಕ್ಕಂಥ ವೈಮನಸ್ಸಿನಿಂದ ಪ್ರಮುಖವಾಗಿ ಮರಾಠ ಮನೆತನಗಳು ಇಬ್ಬ ಇಬ್ಬಾಗ ಆಗಿ ಹೋಗಿದ್ದಿರ್ತಾವೆ. ಅದನ್ನು ಮರು ತಾ ಸ್ಥಾಪಿಸಬೇಕು ಅನ್ನೋ ಉದ್ದೇಶದಿಂದಾಗಿ ಮರಾಠ ಮನೆತನದ ಮರಳಿ ಆ ಘನತೆಯನ್ನು ಸ್ಥಾಪಿಸಬೇಕು ಅಂಥೇಳಿ ಎಲ್ಲ ಮರಾಠರಲ್ಲಿ ಬಂದಿರ್ತದೆ. ಮತ್ತು ಈ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲಿಕ್ಕೆ ನಡೆಸಿದಿರ್ತಕ್ಕಂಥ ಪ್ರಯತ್ನ. ಯಾಕೆ ಅಂತಂದರೆ ಬೆಸ್ಸಿನ ಒಪ್ಪಂದದ ಮುಖಾಂತರ ಈ ಪೇಶ್ವೆ ಇದ್ದವ ಏನು ಮಾಡಿರ್ತಾನೆ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿರ್ತಾನೆ. ಇದರಿಂದಾಗಿ ಮರಳಿ ನಾವು ಎಲ್ಲರೂ ಸ್ವತಂತ್ರ ಆಗಬೇಕು ಅನ್ನುವ ಇಚ್ಛೆ ಹೊಂದಿದ್ದರಿಂದ ಅದಕ್ಕೆ ಮೊದಲನೇ ಕಾರಣ ಏನಾತಂದರೆ ಈ ಮರಾಠ ಮನೆತನಗಳು ತಮ್ಮ ಘನತೆ ಮತ್ತು ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲಿಕ್ಕೆ ಬ್ರಿಟಿಷರ ವಿರುದ್ಧ ಎದ್ದಿದ್ದೇ ಅದಕ್ಕೆ ಮೊದಲನೇ ಕಾರಣ ಅಂತ ನೋಡ್ತೀವಿ. ಎರಡನೇದು, ಪೇಶ್ವೆ ಬ್ರಿಟಿಷರ ನಿಯಂತ್ರಣದಿಂದ ಮುಕ್ತಗೊಳ್ಳಲಿಕ್ಕೆ ಹವಣಿಸ್ತಿರ್ತಕ್ಕಂಥದ್ದು ಎರಡನೇ. ಯಾಕಂದ್ರೆ ಬ್ರಿಟಿಷರು ಮತ್ತು ಪೇಶ್ವೆಯನ್ನು ತನ್ನ ಅಧೀನಕ್ಕೆ ಇಟ್ಕೊಂಡಿದ್ದಿರ್ತಾರೆ, ಹೀಗಾಗಿ ಅದರಿಂದ ಹವಣಿಸ್ತಿರುವುದು. ಮೂರನೇದು, ಪುನಾದಲ್ಲಿ ಬ್ರಿಟಿಷ್ ರೆಸಿಡೆನ್ಸಿನ ಮೇಲೆ ಏನಪ್ಪ ಅಂತಂದರೆ ಈ ಪೇಶ್ವೆ ದಾಳಿ ಮಾಡಿದ್ದು ಅಂಥೇಳಿ ನಾವು ನೋಡ್ತೀವಿ. ಇದು ಪ್ರಮುಖವಾಗಿ ಮೂರು ಕಾರಣಗಳನ್ನು ನಾವು ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಮೂರನೇ ಆಂಗ್ಲೋ ಮರಾಠ ಯುದ್ಧದ ಪರಿಣಾಮಗಳು ಏನಾ ಅಂಥೇಳಿ ನಾವು ನೋಡ್ತೀವಿ. ಏನಾಗಿರ್ತದೆ ಅಂತಂದ್ರೆ ಇವರೆಲ್ಲರೂ ಇದ್ದು ತಮ್ಮ ಘನತೆಯನ್ನು ಹೆಚ್ಚಿಸಿಕೊಳ್ಬೇಕು ಅಂತೇಳಿ ನಿಂತಾಗ ಆವಾಗ ಈ ಮೂರನೇ ಆಂಗ್ಲೋ ಮರಾಠ ಯುದ್ಧ ಮರಾಠರ ಅವನಿಗೆ ಕಾರಣ ಆಗ್ತದೆ. ಯಾಕಂತಂದರೆ ಆಂಗ್ಲರ ಬಳಿ ಮರಾಠರು ಸೋಲನ್ನು ಅನುಭವಿಸಬೇಕಾಗ್ತದೆ. ಸೋತಿರ್ತಕ್ಕಂತಹ ಮರಾಠರನ್ನು ಮನ ಬ್ರಿ ಮರಾಠರ ಕಂಡ್ರೆ ಆಗದೇ ಇದ್ದಿರ್ತಕ್ಕಂಥ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಮರಾಠರ ಪ್ರಮುಖ ಪದವಿಯಾಗಿದ್ದಿರ್ತಕ್ಕಂತಹ ಈ ಪೇಶ್ವೆ ಪದವಿಯನ್ನು ಏನಪ್ಪ ಅಂತಂದರೆ ರದ್ದುಗೊಳಿಸ್ತಕ್ಕಂತಹ ಕೆಲಸ ಮಾಡಿದರು ಅಂಥೇಳಿ ನಾವು ನೋಡ್ತೀವಿ. ಅನಂತರ ಏನು ಮಾಡ್ತಾರೆ, ಈ ಬಾಜಿರಾಯನಿಗೆ ವಿಶ್ರಾಂತಿ ವೇತನ ನೀಡ್ತಾರೆ. ಪೇಶ್ವೆ ಆಗಿನ ಪೇಶ್ವೆ ಇದ್ದರೆ ಬಾಜಿರಾಯನಿಗೆ ಏನಪ್ಪ ಅಂತಂದ್ರೆ ವಿಶ್ರಾಂತಿ ವೇತನವನ್ನು ನೀಡಿ ಪೇಶ್ವೆ ಸ್ಥಾನವನ್ನು ರದ್ದುಗೊಳಿಸ್ತಾರೆ. ಮುಂದೆ ಈ ಇಷ್ಟು ಮಾಡಿದ ನಂತರ ಇಡೀ ಮರಾಠ ಮನೆತನ ಮತ್ತು ಇಡೀ ಮರಾಠ ಜನಾಂಗವನ್ನು ನಾವು ಎದುರು ಹಾಕುವುದಾಗ್ತದೆ, ಅವರನ್ನು ಏನಪ್ಪ ಅಂತಂದರೆ ನಾವು ನೆಮ್ಮದಿಯಿಂದ ಆಡಳಿತ ಮಾಡಲಿಕ್ಕೆ ಆಗಂಗಿಲ್ಲ ಅನ್ನೋ ಉದ್ದೇಶದಿಂದ ಮರಾಠರನ್ನು ಮರಾಠರನ್ನು ತಮ್ಮ ವಿರುದ್ಧ ಏಳದೇ ರೀತಿಯಲ್ಲಿ ನೋಡಿಕೊಳ್ಳೋ ಉದ್ದೇಶದಿಂದಾಗಿ ಅವ್ರೇನು ಮಾಡ್ತಾರೆ ಅಂತಂದ್ರೆ ಈ ಶಿವಾಜಿ ವಂಶಸ್ಥನಾಗಿದ್ದಿರ್ತಕ್ಕಂತಹ ಪ್ರತಾಪ್ ಸಿಂಹನನ್ನು ಇನ್ನು ಮುಂದೆ ಮರಾಠ ಮನೆತನದ ಏನಪ್ಪ ಅಂತಂದ್ರೆ ಸಾಂಪ್ರದಾಯಿಕ ನಾಯಕ ಅಂಥೇಳಿ ಸತಾರದಲ್ಲಿ ಅವನನ್ನು ಮರಾ ಪ್ರತಾಪ ಸಿಂಹನನ್ನು ಮರಾಠ ರಾಜ ಅಂಥೇಳಿ ನೇಮಕ ಮಾಡ್ತಾರೆ. ಈ ಮೂಲಕ ಏನಾಗ್ತದೆ ಅಂತಂದರೆ ಬ್ರಿಟಿಷರ ವಿರುದ್ಧ ಮರಾಠರ ಏನು ಪ್ರತಿರೋಧವನ್ನು ಮಾಡ್ತಾಯಿದ್ರು ಅದನ್ನು ನಿಗ್ರಹಿಸಲಿಕ್ಕೆ ಸಹಕಾರಿ ಆಯಿತು ಅಂಥೇಳಿ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯು ಭಾರತದಲ್ಲಿ ಬ್ರಿಟಿಷ್ ಅಧಿಕಾರದ ವಿಸ್ತರಣೆಗೆ ಸಹಾಯಕವಾಯಿತು, ಸಮರ್ಥಿಸಿರಿ. ಅಥವಾ ಇನ್ನೊಂದು ಇದೇ ರೀತಿಯಾಗಿ ಸಂಬಂಧಪಟ್ಟಂಗೆ ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಏನಾತಂದರೆ ಭಾರತದಲ್ಲಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಒಂದು ಅಸ್ತ್ರವಾಗಿ ಬಳಸಿಕೊಂಡರು, ಸಮರ್ಥಿಸಿರಿ. ಇವೆರಡಕ್ಕೂ ಒಂದೇ ಆನ್ಸರ್ ಇದ್ದಿರ್ತಕ್ಕಂಥದ್ದು. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವ ನೀತಿಗೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಭಾರತದಲ್ಲಿ ಬ್ರಿಟಿಷ್ ಅಧಿಕಾರ ವಿಸ್ತರಣೆಗೆ ಸಹಾಯಕವಾಯಿತು ಅನ್ನೋದು ಒಂದಾದರೆ, ಅದನ್ನೇ ಹೋಲ್ತಕ್ಕಂಥ ಇನ್ನೊಂದು ಪ್ರಶ್ನೆ ಏನಾತಂದ್ರೆ ಭಾರತದಲ್ಲಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗೆ ಏನನ್ನ ಯಾವ ನೀತಿಯನ್ನು ಒಂದು ಅಸ್ತ್ರವಾಗಿ ಬಳಸಿಕೊಂಡ್ರು ಅಂತಂದರೆ ಅದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಒಂದು ಅಸ್ತ್ರವಾಗಿ ಬಳಸ್ಕೊಂಡ್ರು ಅನ್ನೋದು. ಹಾಗಾದರೆ ಇದಕ್ಕೆ ಉತ್ತರವೇನು ಅಂತೇಳಿ ನಾವು ನೋಡೋದಾದರೆ ಉತ್ತರ ಯಾವುದೇ ಏನಪ್ಪ ಅಂತಂದರೆ ಭಾರತೀಯ ರಾಜ ಮಕ್ಕಳಿಲ್ಲದ ಸತ್ತರೆ ಅವನ ದತ್ತು ಪುತ್ರರಿಗೆ ಉತ್ತರಾಧಿಕಾರತ್ವದ ಹಕ್ಕಿರಲಿಲ್ಲ ಅನ್ನೋದು ಏನಪ್ಪ ಅಂತಂದರೆ ಒಂದನೇದು ಪಾಯಿಂಟ. ಎರಡನೇದು, ಅಂತಹ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಳ್ಳಾಗ್ತಾ ಇತ್ತು ಅನ್ನೋದು ಎರಡನೇದು. ಮೂರನೇದು, ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ, ನಾಗ್ಪುರಗಳು ಬ್ರಿಟಿಷರ ವಶವಾದವು ಅನ್ನೋದು ಏನಪ್ಪ ಅಂತಂದರೆ ಮೂರನೇ ಪಾಯಿಂಟ್. ಹೀಗಾಗಿ ಇದಕ್ಕೆ ಸರಿಯಾದ ನೋಡಿ, ಭಾರತದಲ್ಲಿ ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಒಂದು ಅಸ್ತ್ರವಾಗಿ ಬಳಸ್ಕೊಂಡ್ರು ಅಂತಂದರೆ ಈ ಮೂರು ಅಂಶಗಳು ಬ್ರಿಟಿಷರು ತಮ್ಮ ಸಾಮ್ರಾಜ್ಯ ವಿಸ್ತರಣೆಗೆ ಸಹಕಾರಿ ಆಯಿತು ಅಂಥೇಳಿ ನಾವು ನೋಡ್ತೀವಿ. ಒಂದು, ಈ ಮುಂಚಿತವಾಗಿ ತನಗೆ ಸ್ವಂತ ಮಕ್ಕಳಿಲ್ಲದೆ ದತ್ತು ಮಗುವನ್ನು ತೆಗೆದುಕೊಂಡು ಆ ರಾಜವ ಮರಣವನ್ನಪ್ಪಿದರೆ ಆತನು ದತ್ತು ತೆಗೆದುಕೊಂಡಿರ್ತಕ್ಕಂಥ ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿರಲಿಲ್ಲ ಅನ್ನೋದು. ಎರಡನೇದು, ಅಂತಹ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಸೇರಿಸಿಕೊಳ್ಳಲಾಗ್ತಾ ಇತ್ತು. ಮೂರನೇದು, ಆ ರೀತಿಯಾಗಿ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಒಳಗಾಗಿದ್ದಿರ್ತಕ್ಕಂತಹ ಮನೆತನಗಳು ಯಾವ ಅಂತಂದರೆ ಒಂದು ಸತಾರ, ಜೈಪುರ, ಸಂಬಲ್ಪುರ, ಉದಯಪುರ, ಝಾನ್ಸಿ, ನಾಗ್ಪುರ. ಇವೇ ಏನಪ್ಪ ಅಂತಂದರೆ ಮುಂದೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಏನಪ್ಪ ಅಂತಂದರೆ ಬ್ರಿಟಿಷರ ವಿರುದ್ಧ ಪ್ರಮುಖವಾಗಿ ಯುದ್ಧ ಮಾಡೋದನ್ನು ನೋಡ್ತೀವಿ. ಅದರಲ್ಲೂ ವಿಶೇಷವಾಗಿ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಅತ್ಯಂತ ಬ್ರಿಟಿಷರನ್ನ ವಿರೋಧವಾಗಿ ಯುದ್ಧ ಮಾಡೋದನ್ನು ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ಈ ಈ ರೀತಿಯಾಗಿದೆ. ಎರಡನೇ ಆಂಗ್ಲೋ ಸಿಖ್ ಯುದ್ಧದಲ್ಲಿ ಸಿಖ್ ದಂಗೆಗಳ ನೇತೃತ್ವ ವಹಿಸಿದ್ದ ನಾಯಕರನ್ನು ಹೆಸರಿಸ್ರಿ ಅಂತೇಳಿ. ಭಾಳ ಚೆಂದಾಗಿದ್ದಿರ್ತಕ್ಕ ಹೆಸರು ಮೂಲರಾಜ್ ಮತ್ತು ಚಟ್ಟಾರ ಸಿಂಗ್ ಅಟ್ಟಾರಿವಾಲಾ ಅಂಥೇಳಿ ನಾವು ನೋಡ್ತೀವಿ. ವಿಶೇಷವಾಗಿ ಈ ಎರಡನೇ ಆಂಗ್ಲೋ ಸಿಖ್ ಯುದ್ಧಗಳಾಗಬೇಕಾದ್ರೆ ಈ ಸಿಖ್ ಯುದ್ಧದ ದಂಗೆಯ ನೇತೃತ್ವವನ್ನು ವಹಿಸಿದಿರ್ತಕ್ಕಂಥ ನಾಯಕರಿಬ್ಬರು ಜನ. ಒಬ್ಬ ಚಟ್ಟಾರಿ ಸಿಂಗ್ ಅಟ್ಟಾರಿವಾಲಾ ಅಂಥೇಳಿ ಬರ್ತಾನೆ, ಮೂಲ ರಾಜ ಅಂತೇಳಿ ಇನ್ನೊಬ್ರು ಬರ್ತಾರೆ. ಒಬ್ಬ ಮೂಲ ರಾಜ, ಇನ್ನೊಬ್ಬ ಚಟ್ಟಾರ ಸಿಂಗ ಅಟ್ಟಾರಿವಾಲ ಅಂತೇಳಿ ನಾವು ನೋಡ್ತೀವಿ. ಇನ್ನು ಸಹಾಯಕ ಸೈನ್ಯ ಪದ್ಧತಿ ನಿಬಂಧನೆಗಳು ಯಾವುವು ಅಂಥೇಳಿ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದಾಗ ಯಾವ ಅಂಶಗಳನ್ನು ಆ ಸಹಿ ಹಾಕಿದ್ದಿರ್ತಕ್ಕಂತಹ ರಾಜನು ಒಪ್ಕೊಳ್ಬೇಕಾಗಿತ್ತು ಅನ್ನುವ ನಿಬಂಧನೆಗಳು. ಇದು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಮೂರು ಅಂಕಕ್ಕೆ ಕಡ್ಡಾಯವಾಗಿ ಬರ್ತಕ್ಕಂತಹ ಪ್ರಶ್ನೆ. ಈ ಹಿಂದಿನ ಅನೇಕ ಪ್ರಶ್ನೆಗಳನ್ನು ನಾವು ನೋಡಿದಾಗ ಅತಿ ಹೆಚ್ಚು ಬಾರಿ ಏನಪ್ಪ ಅಂತಂದರೆ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆಗೆ ಬಂದಿರತಕ್ಕಂತಹ ಪ್ರಶ್ನೆ ಅಂತೇಳಿ ನೋಡ್ತೀವಿ. ಮತ್ತು ಅದರ ಜೊತೆಗೆ ಅತ್ಯಂತ ಸುಲಭವಾಗಿದ್ದಿರ್ತಕ್ಕಂತಹ ಪ್ರಶ್ನೆನೂ ಹೌದು ಅಂತೇಳಿ ನಾವು ನೋಡ್ತೀವಿ. ಒಂದೇದೇನು ಅಂತಂದರೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ್ದಿರ್ತಕ್ಕಂತಹ ರಾಜ ಏನು ಮಾಡಬೇಕಾಗಿತ್ತು ಅಂತಂದರೆ ಬ್ರಿಟಿಷ್ ಸೈನಿಕ ತುಡು ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸ್ಕೊಳ್ಬೇಕಾಗಿತ್ತು. ಯಾವ ರಾಜ ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕ್ತಿದ್ದೋ ಅವನು ಸಹಿ ಹಾಕಿದಾಗ ಬ್ರಿಟಿಷರ ಸೈನ್ಯದ ಒಂದು ಏನಿತ್ತಲ್ಲ ಸೈನ್ಯ ತುಕಡಿ, ಆ ಸೈನ್ಯ ತುಕಡಿಯನ್ನು ಸ್ವತಃ ಆ ರಾಜನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳುವುದು ಒಂದು. ಎರಡನೇದೇನು ಅಂತಂದರೆ, ಈ ಆ ಏನು ಇರಿಸಿಕೊಂಡಿರ್ತಕ್ಕಂಥ ಸೇನೆ ಇತ್ತಲ್ಲ, ಆ ಸೇನೆಯ ವೇತನ ಮತ್ತು ಆ ಸೇನೆಯ ನಿರ್ವಹಣೆಯ ವೆಚ್ಚ, ಅಂದ್ರೆ ಎಲ್ಲೇ ಯುದ್ಧ ಮಾಡೋಕ್ಕೆ ಹೋದ್ರೂ ಅದಕ್ಕೇನು ಸಂಬಂಧಪಟ್ಟಿರ್ತಕ್ಕಂತಹ ಹಣಕಾಸಿನ ವೆಚ್ಚ ಆಗ್ತಿತ್ತಲ್ಲ, ಆ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಅಥವಾ ರಾಜನೇ ಭರಿಸಬೇಕಾಗಿತ್ತು ಅನ್ನೋದು ಎರಡನೇ ಪಾಯಿಂಟ್. ಇನ್ನು ಮೂರನೇದೇನು ಅಂತಂದರೆ, ಆ ಸ್ಥಾನದಲ್ಲಿ ಬ್ರಿಟಿ ಬ್ರಿಟಿಷ್ ರೆಸಿಡೆಂಟ್ನ ನೇಮಿಸಿಕೊಳ್ಳಬೇಕು ಅನ್ನೋದು. ಮತ್ತು ಇನ್ನೊಂದು ಇಲ್ಲಿ ಗಮನಿಸಬೇಕಾಗಿದ್ದಿರ್ತಕ್ಕಂಥದ್ದು ಏನಾತಂದರೆ, ಈ ಉದಾಹರಣೆಗಾಗಿ ಆ ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ಭರಿಸಬೇಕಾಗಿತ್ತು. ಆ ಭರಿಸಲಿಕ್ಕೆ ಆಗದೇ ಇದ್ದರೆ ಅಷ್ಟು ಏನಪ್ಪ ಅಂತಂದ್ರೆ ತೆರಿಗೆ ಬರ್ತಕ್ಕಂತಹ ಭೂಮಿಯನ್ನು ಬ್ರಿಟಿಷರಿಗೆ ಆ ಸಂಬಂಧಪಟ್ಟಿರ್ತಕ್ಕಂಥ ರಾಜನು ಬಿಟ್ಟು ಕೊಡಬೇಕಾಗಿತ್ತು ಅನ್ನೋದು ನಾವು ಇನ್ನೊಂದು ಪಾಯಿಂಟನ್ನು ಇಲ್ಲಿ ನೋಡ್ತೀವಿ. ಮುಂದಿನ ಪಾಯಿಂಟ್ ಏನಾತಂದರೆ, ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ್ದಿರ್ತಕ್ಕಂತಹ ಯಾವ ದೊರೆ ಇದ್ದೋ ಆ ದೊರೆ ಅಥವಾ ಆ ರಾಜನು ತನ್ನ ರಾ ರಾಜ್ಯದಲ್ಲಿ ಬ್ರಿಟಿಷ್ ರೆಸಿಡೆಂಟಿನನ್ನು, ಬ್ರಿಟಿಷ್ ಅಧಿಕಾರಿಯನ್ನು ನೇಮಿಸಿಕೊಳ್ಳಬೇಕಾಗಿತ್ತು. ಆತನು ಆ ರಾಜ್ಯದ ಎಲ್ಲ ಮೇಲು ಮೇಲ್ವಿಚಾರಣೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆ ನಾವು ನೋಡ್ತೀವಿ. ಜೊತೆಗೆ ಮುಂದುವರೆದಂತೆ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನು ಒದಗಿಸುವುದು ಅಂಥೇಳಿ ನಾವು ನೋಡ್ತೀವಿ. ಇನ್ನೊಂದು ಪ್ರಮುಖವಾಗಿ ಇಲ್ಲಿ ಇನ್ನೊಂದು ಬರಬೇಕೇನಪ್ಪ ಅಂತಂದರೆ, ಬ್ರಿಟಿಷರ ಅನುಮತಿ ಇಲ್ಲದೆ ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಯುರೋಪಿಯನ್ನನನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳುವಂತಿಲ್ಲ ಅನ್ನೋದು ಕೂಡ ನಾವು ಇನ್ನೊಂದು ಪಾಯಿಂಟನ್ನು ನೋಡ್ತೀವಿ. ಇಷ್ಟೆಲ್ಲ ಅಂಶಗಳಿಗೆ ಭಾರತೀಯ ರಾಜರು ಒಪ್ಪಿಕೊಂಡಾಗ ಅದಕ್ಕೆ ಪರ್ಯಾಯವಾಗಿ ಬ್ರಿಟಿಷರು ಆ ರಾಜನಿಗೆ ಏನು ಭರವಸೆ ಕೊಡ್ತಿದ್ರು ಅಂತಂದರೆ, ಇಷ್ಟೆಲ್ಲ ನೀವು ಒಪ್ಕೊಂಡೈತಂದರೆ ನಮ್ಮ ಕಂಪ್ನಿ ಅಂದರೆ ಈಸ್ಟ್ ಇಂಡಿಯಾ ಕಂಪನಿ ನಿನ್ನ ರಾಜ್ಯಕ್ಕೆ ಆಂತರಿಕ ಮೀನ್ಸ್ ರಾಜ್ಯದ ಒಳಗಡೆ ನಿನ್ನ ಆ ಸ್ಥಾನಕ್ಕೆ ಏನಾದರೂ ಧಕ್ಕೆ ಬಂದರೆ ಅದಕ್ಕೆ ನಾವಿದ್ದೀವಿ, ಮತ್ತು ಬಾಹ್ಯವಾಗಿ ನಿನ್ನ ರಾಜ್ಯದ ಮೇಲೆ ಈ ಹೊರಗಿನ ಯಾವುದೇ ದೊರೆ ನಿನ್ನ ರಾಜ್ಯದ ಮೇಲೆ ದಾಳಿ ಮಾಡಿದ ಅಂತಂದರೆ ಆ ಆ ದಾಳಿಯನ್ನು ನಾವು ನಿನ್ನ ಪರವಾಗಿ ನಿಂತು ಎದುರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದನ್ನು ನಾವು ನೋಡ್ತೀವಿ. ಇಷ್ಟು ಅತ್ಯಂತ ಪ್ರಮುಖವಾಗಿದ್ದಿರ್ತಕ್ಕಂಥವು. ಈ ಮುಂಚಿತವಾಗಿ ನಾವು ಅಬ್ಜೆಕ್ಟಿವ್ ಏನು ಚರ್ಚೆ ಮಾಡಿಲ್ಲ, ಅಬ್ಜೆಕ್ಟಿವ್ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರಗಳನ್ನ ಇಲ್ಲಿ ನೋಡ್ಬೋದು. ಬ್ರಿಟಿಷ್ ಆಳ್ವಿಕೆಗೆ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಅಂತಕ್ಕಂಥ ಇತಿಹಾಸದ ಎರಡನೇ ಅಧ್ಯಾಯ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕೀ ಆನ್ಸರನ್ನು ನಮ್ಮ ಕರ್ನಾಟಕ ಸರ್ಕಾರ ಡಿ ಎಸ್ ಸಿ ಆರ್ ಟಿಯ ಇಲಾಖೆಯವರು ಪ್ರಮುಖವಾಗಿ ಏನಪ್ಪ ಅಂತಂದರೆ ಈ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕಗಳನ್ನ ಮತ್ತು ಎಲ್ಲ ಅಂಶಗಳು ಮಕ್ಕಳಿಗೆ ಮನವರಿಕೆ ಆಗಲಿ ಅನ್ನೋ ಉದ್ದೇಶದಿಂದಾಗಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಕ್ಕಂತಹ ಈ L B A ಆಧಾರಿತ ಏನಪ್ಪ ಅಂತಂದರೆ ಏನು ಪ್ರಶ್ನೆ ಪತ್ರಿಕೆ ಅದಲ್ಲ, ಪ್ರಶ್ನೆ ಕೋಟಿ ಅದಲ್ಲ, ಆ ಪ್ರಶ್ನೆ ಕೋಟಿಗೆ ಸಂಬಂಧಪಟ್ಟಂಗೆ ಅವೇ ಮಾದರಿ ಉತ್ತರಗಳನ್ನು ನಾನು ಇಲ್ಲಿ ನಿಮ್ಮ ಮುಂದವನ್ನು ಇಟ್ಟಿದ್ದೀನಿ. ಇವೆಲ್ಲವನ್ನು ನೀವು ನೋಡ್ಕೋಬೋದು. ಅತ್ಯಂತ ಸುಲಭವಾಗಿರುವುದನ್ನು ನಾವು ನೋಡ್ತೀವಿ ಅಂಥೇಳಿ. ಇಲ್ಲಿವರೆಗೆ ವಿಶೇಷವಾಗಿ ಇದು ಕೇವಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಅವಧಿವರೆಗೆ ಮಾತ್ರ ನಾವು ನೋಡುವುದಷ್ಟೇ ಅಲ್ಲ, ಇದರಲ್ಲಿ ಬಹಳಷ್ಟು ಅಂಶಗಳು ಏನಪ್ಪ ಅಂತಂದರೆ ನಮ್ಮ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿದ್ದಿರ್ತಕ್ಕಂಥ ಪ್ರಶ್ನೆಗಳು ಅಂತ ನೋಡ್ತೀವಿ. ಯಾಕೆ ಅಂತಂದರೆ ಅನೇಕ ವೀಕ್ಷಕರು ಅಥವಾ ಸ್ಪರ್ಧಾ ಮಿತ್ರರು ಈ ವೀಕ್ಷಣೆ ಮಾಡೋರು ನೋಡ್ತಾ ಇದ್ದಿರ್ತಾರೆ. ಈ G P S T R ಏನಪ್ಪ ಅಂತಂದರೆ G P S T R ಪರೀಕ್ಷೆಗೆ ನಮಗೆ ಅಲ್ಲಿ ಎರಡು ಅಂಕದ್ದು, ಮೂರು ಅಂಕದ್ದು, ನಾಲ್ಕು ಅಂಕದ್ದು ಪ್ರಶ್ನೆಗಳು ಇದೇ ರೀತಿಯಾಗಿ ಬರುವುದರಿಂದ ಇದು G P S T R ಆಗಿರ್ಬೋದು, ಪಿ ಎಸ್ ಟಿ ಆಗಿರ್ಬೋದು, ಮುಂದೆ ಎಚ್ ಎಸ್ ಟಿ ಆರ್ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿರುವುದರಿಂದಾಗಿ ಎಲ್ಲ ಮೂರು ಅಂಕದ್ದು, ಎರಡು ಅಂಕದ್ದು, ನಾಲ್ಕು ಅಂಕದ್ದು ಪ್ರಶ್ನೆಗಳನ್ನು ಬಿಡಿಸಿದ್ದಿರ್ತಕ್ಕಂಥ ಉದ್ದೇಶ ಅಂಥೇಳಿ ನಾನು ನೋಡ್ತೀನಿ. ಇಲ್ಲಿವರೆಗೆ ಪೂರ್ಣವಾಗಿ ವಿಡಿಯೋವನ್ನು ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಹಾಗೂ ನನ್ನ ಎಲ್ಲ ಸ್ಪರ್ಧಾ ಮಿತ್ರರಾಗಿದ್ದಿರ್ತಕ್ಕಂತಹ ಟಿ ಇ ಟಿಯನ್ನು ಟಿ ಇ ಟಿ ತಯಾರಿ ಮಾಡ್ತಾ ಇದ್ದಿರ್ತಕ್ಕಂತಹ ಎಲ್ಲ ಗುರು ಬಳಗಕ್ಕೂ ಹಾಗೂ ಈ ಇತರೆ ಪರೀಕ್ಷೆಗಳಿಗೆ ಜಿ ಕೆ ಒಂದು ಪತ್ರಿಕೆ ಇರ್ತದೆ. ಜಿ ಕೆ ಪತ್ರಿಕೆಯಲ್ಲಿ ಅನೇಕ ಪ್ರಶ್ನೆಗಳು ನಮ್ಮ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದಲೇ ಬರುವುದರಿಂದ ಆ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ನಾನಿವತ್ತು ನಿಮ್ಮ ಜೊತೆ ಚರ್ಚೆ ಮಾಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇಲ್ಲಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.